ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ Jyothirmaya Nadi Astrology YouTube ಚಾನೆಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ಪಿತೃಕಾರ್ಯ ಮತ್ತು ಮಹಾಲಯ ಪಕ್ಷದ ಒಂದು ವಿಚಾರವಾಗಿ ನೋಡಿ, ಷಣ್ಣಾವತ್ತಿ ಶ್ರಾದ್ದಗಳು. ಈ ಒಂದು ಶ್ರಾದ್ದಗಳು ಅಂದ್ರೆ ಏನು ಮತ್ತು ಇದರ ಹಿನ್ನೆಲೆ ಏನು ಅನ್ನುವಂಥ ಒಂದು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಒಂದು ವರ್ಷದಲ್ಲಿ ಶಾಸ್ತ್ರ ಹೇಳುವಂಥದ್ದು ತೊಂಬತ್ತಾರು ತಿಥಿಗಳಲ್ಲಿ ಶ್ರಾದ್ದ ಮಾಡಬೇಕು ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥದ್ದು. ಈ ತೊಂಬತ್ತಾರು ತಿಥಿಗಳು ಯಾವುದು ಅನ್ನುವಂಥ ಒಂದು ಈ ಒಂದು ತೊಂಬತ್ತಾರು ತಿಥಿಗಳನ್ನ ಷಣ್ಣಾವತಿ ಶ್ರಾದ್ದಗಳು ಅನ್ನುವಂಥ ಹೆಸರಿನಿಂದ ಕರೆದಿರ್ತಕ್ಕಂಥದ್ದು. ಆ ಒಂದು ಶುಭ ದಿನಗಳನ್ನ, ಆ ಒಂದು ಶುಭ ದಿನಗಳು ಯಾವುದು ಅನ್ನುವಂಥ ಒಂದು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಮನ್ವಾದಿಗಳು ಮನ್ವಾದಿಗಳು ಹದಿನಾಲ್ಕು, ಅದೇ ವಿಧವಾಗಿ ಮಹಾಲಯ ತಿಥಿಗಳು ಹದಿನಾರು, ಯುಗಾದಿಗಳು ನಾಲ್ಕು, ಸಂಕ್ರಾಂತಿಗಳು ಹನ್ನೆರಡು, ಇನ್ನು ಅಮಾವಾಸ್ಯೆಗಳು ಹನ್ನೆರಡು ಬರ್ತಕ್ಕಂಥದ್ದು ವರ್ಷಕ್ಕೆ. ಇನ್ನು ವ್ಯತಿಪಾತಗಳು ಹದಿಮೂರು, ವೈದ್ರುತಿ ದಿನಗಳು ಹದಿಮೂರು, ಅನ್ವಷ್ಟಕ ದಿನಗಳು ಹನ್ನೆರಡು. ಇದಿಷ್ಟು ದಿನಗಳು ಸೇರಿದಂತಹ ಒಂದು ಇವೆಲ್ಲವೂ ಕೂಡ ಕೂಡಿದಾಗ ತೊಂಬತ್ತಾರು ದಿನಗಳಾಗ್ತಕ್ಕಂಥದ್ದು. ಈ ತೊಂಬತ್ತಾರು ದಿನಗಳಲ್ಲಿ ಶ್ರಾದ್ದ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥದ್ದು. ಈ ತೊಂಬತ್ತಾರು ದಿನಗಳಲ್ಲಿ ಶ್ರಾದ್ದಗಳನ್ನ ಮಾಡುವಂತಹ ವಂಶಸ್ಥರಿಗೆ ಅವರ ಪುತ್ರ ಪೌತ್ರಾದಿ ವಂಶಾಭಿವೃದ್ಧಿಯಾಗಿ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು, ಅವರ ಒಂದು ಪಿತೃಗಳು ಸಂತೃಪ್ತರಾಗಿ ವಿಶೇಷವಾದಂತಹ ಒಂದು ಆಶೀರ್ವಾದವನ್ನು ಅನುಗ್ರಹವನ್ನು ಮಾಡ್ತಾರೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ಮನ್ವಾದಿಗಳು ಯಾವುದು ಅನ್ನುವಂಥ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ಭಾದ್ರಪದ ಬಹುಳ ಅಷ್ಟಮಿ ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ tithi, ಅದೇ ವಿಧವಾಗಿ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಅಮಾವಾಸ್ಯೆ, ಬಹುಳ ಅಮಾವಾಸ್ಯೆ ದಿವಸ, ಇನ್ನು ಆಷಾಢ ಶುದ್ಧ ದಶಮಿ, ಇನ್ನು ಆಶ್ವೀಜ ಮಾಸದ ಶುದ್ಧ ನವಮಿಯ ದಿನ, ಕಾರ್ತೀಕ ಮಾಸದ ಶುದ್ಧ ದ್ವಾದಶಿಯ ದಿನ, ಚೈತ್ರ ಮಾಸದ ಶುದ್ಧ ಪೌರ್ಣಮಿಯ ದಿನ, ಜ್ಯೇಷ್ಠ ಮಾಸದ ಶುದ್ಧ ಪೌರ್ಣಮಿ, ಅದೇ ವಿಧವಾಗಿ ನೋಡಿ ಕಾರ್ತೀಕ ಶುದ್ಧ ಪೌರ್ಣಿಮಾ, ಪಾಲ್ಗುಣ ಶುದ್ಧ ಪೌರ್ಣಮಿಯ ದಿವಸ, ಮಾಘ ಮಾಸದ ಶುದ್ಧ ಸಪ್ತಮಿಯ ದಿವಸ, ಇನ್ನು ಪುಷ್ಯ ಮಾಸದ ಶುದ್ಧ ಏಕಾದಶಿಯ ದಿನ, ಚೈತ್ರ ಮಾಸದ ಶುದ್ಧ ತೃತೀಯದ ದಿನ, ಭಾದ್ರಪದ ಮಾಸದ ಶುದ್ಧ ತೃತೀಯ ದಿನ, ಇದಿಷ್ಟು ದಿನಗಳನ್ನ ಮನ್ವಾದಿಗಳು ಅನ್ನುವಂಥ ಹೆಸರಿನಿಂದ ಗುರು ಹಿರಿಯರು ಕರೆದಿರ್ತಕ್ಕಂಥದ್ದು. ಇನ್ನು ಯುಗಾದಿಗಳು ನೋಡಿ, ಯುಗಾದಿಗಳು ಕಾರ್ತೀಕ ಶುದ್ಧ ನವಮಿ, ವೈಶಾಖ ಶುದ್ಧ ತೃತೀಯ, ಇನ್ನು ಅಕ್ಷಯ ತೃತೀಯದಂದು ಮಾಡುವಂತಹ ಒಂದು shradha, ಅವರ ಫಲಗಳೆಲ್ಲವೂ ಕೂಡ ದ್ವಿಗುಣವಾಗಿ ಬಹಳಷ್ಟು ಶುಭ ಫಲ ಪಿತೃಗಳಿಂದ ಅವರಿಗೆ ದೊರೆಯುವಂಥದ್ದು. ಮಾಘ ಮಾಸದ ಬಹುಳ ಅಮಾವಾಸ್ಯೆ ದಿವಸ, ಇನ್ನು ಭಾದ್ರಪದ ಮಾಸದ ಬಹುಳ ಚತುರ್ದಶಿಯ ದಿನ, ಈ ಒಂದು ದಿನಗಳನ್ನ ಯುಗಾದಿಗಳು ಅನ್ನುವಂಥ ಹೆಸರಿನಿಂದ ಕರೆದಿ ಕರೆದಿರ್ತಕ್ಕಂಥದ್ದು ಗುರು ಹಿರಿಯರು. ಇನ್ನು ಮಹಾಲಯಗಳು ನೋಡಿ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಮೊದಲನೇ ದಿನದಿಂದ ಅಮಾವಾಸ್ಯೆ ಪರ್ಯಂತವೂ ಕೂಡ ಬರುವಂತಹ ಹದಿನಾರು ತಿಥಿಗಳನ್ನ ಮಹಾಲಯ ತಿಥಿಗಳು, ಮಹಾಲಯದ ದಿನಗಳು ಅನ್ನುವಂಥ ಹೆಸರಿನಿಂದ ಕರೆದಿರ್ತಕ್ಕಂಥದ್ದು. ಇನ್ನು ಸಂಕ್ರಾಂತಿ ನೋಡಿ, ಪ್ರತಿ ತಿಂಗಳು ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವಂತಹ ದಿನವನ್ನ ಸಂಕ್ರಾಂತಿ ಅನ್ನುವಂಥ ಹೆಸರಿನಿಂದ ಕರೀತಕ್ಕಂಥದ್ದು. ಮುನ್ನೂರ ಅರವತ್ತೈದು ದಿನಗಳಲ್ಲಿ ಹನ್ನೆರಡು ರಾಶಿಗಳಲ್ಲಿ ಸೂರ್ಯ ಸಂಚರಿಸೋದ್ರಿಂದ ಮೇಷದಿಂದ ಮೀನದವರೆಗೂ ಕೂಡ ಹನ್ನೆರಡು ಸಂಕ್ರಮಣಗಳು ಬರ್ತಕ್ಕಂಥದ್ದು. ಹನ್ನೆರಡು ಸಂಕ್ರಾಂತಿಗಳು ಕೂಡ ಪಿತೃಕಾರ್ಯಗಳಿಗೆ ಅತ್ಯಂತ ವಿಶೇಷ ಮತ್ತು ಶುಭದಾಯಕವಾಗಿರ್ತಕ್ಕಂಥದ್ದು. ಇನ್ನು ಅಮಾವಾಸ್ಯೆಗಳು ನೋಡಿ, ಚೈತ್ರ ಮಾಸದಿಂದ ಫಾಲ್ಗುಣ ಮಾಸದವರೆಗೂ ಕೂಡ ಪ್ರತಿ ತಿಂಗಳು ಮೂವತ್ತನೇ ತಿಥಿಯ ದಿವಸ ಬರ್ತಕ್ಕಂಥದ್ದು ಅಮಾವಾಸ್ಯೆ. ಒಟ್ಟು ವರ್ಷಕ್ಕೆ ಹನ್ನೆರಡು ಅಮಾವಾಸ್ಯೆಗಳಾಗ್ತಕ್ಕಂಥದ್ದು. ಆದ್ರಿಂದ ಈ ಒಂದು ಅಮಾವಾಸ್ಯೆಗಳು ಸಹಿತ ವಿಶೇಷವಾದಂತಹ ಒಂದು ಶುಭ ಫಲವನ್ನ ಪಿತೃಕಾರ್ಯಗಳಲ್ಲಿ ಕೊಡ್ತಕ್ಕಂಥದ್ದು. ಇನ್ನು ವ್ಯತಿಪಾತ ಹಾಗೂ ವೈದ್ರುತಿ ನೋಡಿ, ಒಟ್ಟು ಇಪ್ಪತ್ತೇಳು ಯೋಗಗಳಲ್ಲಿ ವ್ಯತಿಪಾತ ಹದಿನೇಳನೇದು, ಇನ್ನು ವೈದ್ರುತಿ ಇಪ್ಪತ್ತೇಳನೆಯ ಒಂದು ಯೋಗ ಆಗ್ತಕ್ಕಂಥದ್ದು. ಈ ಯೋಗಗಳು ಪ್ರತಿ ಸಂವತ್ಸರದಲ್ಲಿ ಹದಿಮೂರು ಬಾರಿ ಪುನರಾವರ್ತನೆ ಆಗ್ತಕ್ಕಂಥದ್ದು, ಒನ್ ಬೈ ಒನ್ ಬರುವಂಥದ್ದು. ಆದ್ರಿಂದ ಈ ಎರಡು ಯೋಗಗಳಲ್ಲಿ ಬರುವಂತಹ ದಿನಗಳಲ್ಲಿ ಪಿತೃಕಾರ್ಯಗಳನ್ನು ಮಾಡೋದ್ರಿಂದ ವಿಶೇಷವಾದಂತಹ ಒಂದು ಪುಣ್ಯ ಪ್ರಾಪ್ತಿಯಾಗುವಂಥದ್ದು. ಇನ್ನು ಅನ್ವಷ್ಟಕಗಳು ನೋಡಿ, ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ, ಇನ್ನು ಪುಷ್ಯ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ, ಮಾಘ ಮಾಸ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ, ಇನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ, ಈ ಒಂದು ದಿನಗಳನ್ನ ಅನ್ವಷ್ಟಕಗಳು ಅನ್ನುವಂಥ ಹೆಸರಿನಿಂದ ಗುರು ಹಿರಿಯರು ಕರೆದಿರ್ತಕ್ಕಂಥದ್ದು. ನೋಡಿ, ಈ ಪ್ರಕಾರ ಶ್ರಾದ್ದಾದಿ ಕರ್ಮಗಳನ್ನ ಮಾಡೋದ್ರಿಂದ ವಿಶೇಷವಾದಂತಹ ಒಂದು ಅನುಕೂಲ ಪ್ರಾಪ್ತಿಯಾಗುವಂಥದ್ದು ಮತ್ತು ಪಿತೃಗಳನ್ನ ಪ್ರಸನ್ನಗೊಳಿಸ್ಕೊಳ್ಳಿಕ್ಕೆ ವಿಶೇಷವಾದಂತಹ ಒಂದು ಅವ್ರಿಗೆ ಶಕ್ತಿ ಪ್ರಾಪ್ತಿಯಾಗುವಂಥದ್ದು. ಇನ್ನು ಅವರ ಆಶೀರ್ವಾದದಿಂದ ಅವ್ರಿಗಿರ್ತಕ್ಕಂಥ ಒಂದು ಸರ್ವ ಪಿತೃದೋಷಗಳು ಮತ್ತು ಜಾತಕ ದೋಷಗಳು ನಿವೃತ್ತಿಯಾಗಿ ಪಿತೃಗಳ ಒಂದು ದಿವ್ಯ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ಹೇಳಿರ್ತಕ್ಕಂಥದ್ದು. ಈ ಒಂದು ತೊಂಬತ್ತಾರು ದಿನಗಳನ್ನ ಷಣ್ಣಾವತಿ ಶ್ರಾದ್ದಗಳು ಅನ್ನುವಂಥ ಹೆಸರಿನಿಂದ ಗುರು ಹಿರಿಯರು ಕರೆದಿರ್ತಕ್ಕಂಥದ್ದು. ನೋಡಿ, ಎಲ್ಲರೂ ಕೂಡ ಯಥಾಶಕ್ತಿ ಪಿತೃ ಕಾರ್ಯಗಳನ್ನ ಮಾಡಿ ವಿಶೇಷವಾದಂತಹ ಒಂದು ತಮ್ಮ ತಮ್ಮ ಪಿತೃಗಳ ದಿವ್ಯ ಆಶೀರ್ವಾದವನ್ನ ಪಡ್ಕೊಳ್ಳಿ ಅಂತ ತಿಳಿಸ್ತಾ, ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ, ಪಿತೃದೇವತೆಗಳ ಆಶೀರ್ವಾದ ದೊರೀಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು.